ಉತ್ತರ ಕರ್ನಾಟಕ ಮತ್ತು ಮಹಾರಾಷ್ಟ್ರ ರಾಜ್ಯದ ಪ್ರಸಿದ್ಧ ಡೊಳ್ಳಿನ ಪದ್ಯಗಳನ್ನು ಹಾಡುವಂಥ ಕಲಾವಿದರಿಗೆ ವಿಶೇಷವಾಗಿರ್ತಕ್ಕಂಥ ವಿಷಯ ತಿಳಿಸುವುದೇನು ಅಂತ ಕೇಳಿದ್ರೆ, ಈಗಾಗಲೇ ನಾನು ಕೆಲವೊಂದು ಬಾರಿ ಮಾಧ್ಯಮದ ಮುಖಾಂತರ ಡೊಳ್ಳಿನ ಕಲಾವಿದರಿಗೆ ಎಚ್ಚರಿಕೆಯನ್ನು ಕೊಡೋದ್ರ ಮುಖಾಂತರ ವಿಶೇಷ ತಿಳಿಸಿದ್ದೀನಿ. ಎಷ್ಟೋ ಡೊಳ್ಳಿನ ಕಲಾವಿದರು ಬಾಗೇವಾಡಿ ಮುದುಕಣ್ಣ ಮಾಸ್ತರವರು ಹೇಳುವಂಥ ಮಾತಿನಲ್ಲಿ ಸತ್ಯ ಅದ. ಇದು ನಮ್ಮದು ಸತ್ಯಸಿದ್ಧರ ಶಿವಸ್ಥಾನದ ಸೇವಾ. ಇದು ಈ ಸೇವಾದೊಳಗೆ ನಾವು ಅಶ್ಲೀಲವಾಗಿರ್ತಕ್ಕಂಥ ಶಬ್ದಗಳನ್ನ ಬಳಸಿ ಮಾತಾಡುವುದಾಗಲಿ ಹಾಡುವುದಾಗಲಿ ಮಧ್ಯಂತರ ಜನರ ಮನಸ್ಸು ವಿಕಾರಗೊಳಿಸುವಂಥ ಜಾನಪದಗಳನ್ನು ಹಾಡುವುದಾಗಲಿ ಮತ್ತು ಮೇ ಮೇಲೆ ಕುರ್ಕುರಿ ಚೋ ಚೋಡ ಚುನುಮುರಿ ಇವು ಹಾಕ್ಕೊಂಡು ಪುಗ್ಗ ಕಟ್ಟಿಕೊಂಡು ನಾವು ಹಿಗ್ಗು ಮಾಡ್ಕೊಂಡು ಕುಣಿಯುವುದಲ್ಲ ಅಂತ ತಿಳ್ಕೊಂಡು ಎಷ್ಟೋ ಡೊಳ್ಳಿನ ಕಲಾವಿದರು ಅದನ್ನು ಬದಿಗೆ ಸರಿಸ್ಯಾರ. ಅವರಿಗೆ ನಂದೊಂದು ಧನ್ಯವಾದ. ಯಾಕಂತ ಕೇಳಿದ್ರೆ, ಇನ್ನೂ ಕೆಲವೊಂದು ಮೇಳುಗಳು ಎಷ್ಟೋ ಮಂದಿರಿಗೆ ತಿಳುವಳಿಕೆಯನ್ನು ನಾನು ಹೇಳಿದ್ದೀನಿ. ನೋಡ್ರಿಪ್ಪ, ಒಳ್ಳೆಯ ಪದ್ಯಗಳನ್ನು ಹಾಡ್ರಿ, ಒಳ್ಳೆಯ ಮಾತುಗಳನ್ನು ಹೇಳ್ರಿ, ಒಳ್ಳೆಯ ವಿಷಯಗಳನ್ನು ಜನರಿಗೆ ತಿಳಿಸ್ ತಿಳಿಸ್ರಿ, ಇಂಥ ಅಶ್ಲೀಲ ಶಬ್ದಗಳನ್ನು ಬಳಸಬೇಡ್ರಿ ಅಂತೇಳಿ ಕೆಲವೊಂದು ಮೇಳಿನವರು ಅದನ್ನೇ ಮುಂದುವರ್ಸ್ಕೊಂಡು ಹೊಂಟಾರ. ನಾನು ಅದನ್ನು ಇವತ್ತು ತಿಳ್ಕೊಂಡಾರು, ನಾಳೆ ತಿಳ್ಕೊಂಡಾರು, ಮುಂದೊಂದಿನ ಒಳ್ಳೆಯ ಒಂದು ವಿಚಾರ ಬಂದಿತ್ತು ಅಂತ ತಿಳ್ಕೊಂಡು ಕೆಲವೊಂದು ಅವಕಾಶಗಳನ್ನು ಕೊಟ್ಟು ನೋಡಿದೆ. ಬಿಡ್ಲಾರ ಮೇಳಗಳು ಅವು ಬಿಡಲೇ ಇಲ್ಲ. ತಮ್ಮೊಳಗೆ ತಿಳ್ಕೊಂಡು ಒಳ್ಳೆಯ ಮೇಳಗಳು ಕೆಲವೊಂದು ಮೇಳಗಳು ಬಿಟ್ಟು ಒಳ್ಳೆಯ ದಾರಿಗಳನ್ನು ಹಿಡ್ದಾರ. ನೋಡ್ರಿ, ಬಾಗೇವಾಡಿ ಮುದಕಣ್ಣ ಮಾಸ್ತರ್ ಹೇಳ್ತಾನ, ಕೆಲವೊಂದು ದಿನ ಆದ ಕೂಡಲೇ ಅದನ್ನು ಮೈ ಮರೆತು ಕೂಡ್ತಾರ ತಿಂಗ ನೀವು ತಿಳ್ಕೊಬೇಡ್ರಿ. ನಿಮಗೊಂದು ಜರ ಕೆಲವೊಂದು ದಿನ ಅವಕಾಶ ಕೊಟ್ಟು ನಾವು ನೋಡ್ಬೇಕಾಗ್ತದೆ. ಅದಕ್ಕೆ ಇನ್ನು ಅವಕಾಶ ನಿಮಗೆ ಕೊಡೋದು ಮಾತ್ರ ಮುಗೀತು, ಇನ್ನು ನಿಮಗೆ ತಡ ಇಲ್ಲ. ಯಾಕಂದ್ರೆ ಹೊಲಸು ಜಾನಪದ ಹಾಡುವಂಥ ಕಲಾವಿದರಿಗೆ ಬುದ್ಧಿ ಬತ್ತು, ಇಂಥ ಪದ್ಯಗಳನ್ನ ನಾವು ಹಾಡಬಾರ್ದು, ಅಶ್ಲೀಲವಾಗಿರ್ತಕ್ಕಂಥ ಶಬ್ದಗಳನ್ನು ನಾವು ಇನ್ನು ಮಾಡಬಾರ್ದು ಅಂತ ತಿಳ್ಕೊಂಡು ಅವರೇ ಸುಧಾರಣೆ ಆಗ್ಲಕತ್ರು. ಖರೆ ನಮ್ಮ ಒಳ್ಳೆಯ ಒಂದು ಸುಂದರವಾಗಿರ್ತಕ್ಕಂಥ ಗುರುನಾಥನ ಒಂದು ಚರಿತ್ರೆ, ಸತ್ಯ ಶರಣರ ಒಂದು ಪವಾಡಗಳನ್ನು ನಾವು ಎತ್ತಿ ಹಾಡುವಂಥ ಕಲಾವಿದರು ನಡಬರ್ಕೆ ಎಲ್ಲಾರ ಅವ್ರದ್ದೊಂದು ನುಡಿ ಹಾಕೊಳ್ಳೋರು ನಮಗೆ ಬಿಡುವುದಾಗುವುದಿಲ್ಲ ಅಂದ್ರೆ ನಾವು ಎಷ್ಟು ನಾಚಿಕೆಗೇಡಿದೇವೆ ಅನ್ನೋದು ನಾವೇ ಅರ್ಥ ಮಾಡ್ಕೋಬೇಕಾಗ್ಯದ. ಅವ್ರು ಹೇಳಿದರು, ಜಾನಪದ ಅಶ್ಲೀಲವಾಗಿರ್ತಕ್ಕಂಥ ಶಬ್ದಗಳನ್ನ ಬಳಸಿ ಹಾಡುವಂಥ ಆ ಕಲಾವಿದರನ್ನ ನಾವು ಗುರುತಿಸಂಗಿಲ್ಲ, ಆ ಕಲಾವಿದರನ್ನ ಸ್ಟೇಜ್ ಮ್ಯಾಗ ನಾವು ಕರ್ಸಂಗಿಲ್ಲ ಅಂತೇಳಿ ಭಾಳ ಒಳ್ಳೆಯ ರೀತಿಯಿಂದ ಅವ್ರು ಮಾತು ಕೊಟ್ಟರು. ಖರೆ ಅವ್ರಿಗೆ ಬುದ್ಧಿ ಬತ್ತು, ನಿಮಗೆ ಬುದ್ಧಿ ಬರಲಿಲ್ಲ. ಹೇಳೋದೇನು ಭಾರಿ ಹೇಳ್ತೀರಿ, ಶಾಸ್ತ್ರ ಪುರಾಣ ಪುಣ್ಯ ಕತಿ ಏನು ಎಲ್ಲ ನನ್ನ ಬಲ್ಲಿ ಅದಾವ ನಂಗೆ ಹೇಳ್ತೀರಿ, ಖರೆ ಮತ್ತೆ ಮಾಡೋದು ಮತ್ತೆ ತೆಳಗಿಂದೆ ಮಾಡ್ತೀರಿ. ಅದಕ್ಕೆ ನಿಮಗೆ ಹೇಳೋದು ಏನಪ್ಪ ಅಂದ್ರೆ, ಇನ್ನು ಮುಂದರ ನೀವು ಸುಧಾರಣೆ ಆಗ್ರಿ, ಆಗಿ ಉಳಿದು ಬಾಳ್ರಿ ಅಂತ ನಿಮಗೊಂದು ವಿಚಾರ ಅದ. ಇನ್ನು ಅದೇ ಕೆಲಸ ನೀವು ನಾಳೆಯಿಂದ ನೀವು ಮುಂದೆ ಹರಿದದ್ದೇ ಕರೆ ಆದ್ರೆ ಇಂದು ನಿಮಗೆ ಮುಗ್ದಾಣಿಗೆ ಹಾಕ್ಲಾರ್ದೆ ನಾವು ಬಿಡಂಗಿಲ್ಲ. ಇದು ಕಡಿ ಮಾತಿದು. ಯಾಕಂದ್ರೆ ಎತ್ತಿಗೆ ಕೈ ಎತ್ತಿ ಬಿಡಬಾರ್ದತ್ತ, ಕೈ ಎತ್ತಿದಾಗ ಒಮ್ಮೆ ಏಟೆ ಕೊಡ್ಬೇಕತ್ತ. ಹಂಗೆ ನಿಮಗೆ ಬಾಯಿಲೆ ಹೇಳೋದಿನ ಮುಗೀತು, ಇನ್ನು ನಿಮಗೆ ಲಾಸ್ಟ್ ವ್ಯವಹಾರ. ಇದು ಮಾತ್ರ ಯಾರೂ ಗಟ್ಟಿ ಆಗಲಿಲ್ಲ ಅಂದ್ರೂ ಬಾಗೇವಾಡಿ ಮುದುಕಣ್ಣ ಗಟ್ಟಿ ಅದನ್ನ ತಿಳ್ಕೊರಿ. ಇದಕ್ಕೆ ಯಾರು ಗಟ್ಟಿ ಅಕ್ಕಾರೋ ಬಿಡ್ತಾರೋ ಗೊತ್ತಿಲ್ಲ. ಒಬ್ಬೊಬ್ರು ತಮ್ಮ ತಮ್ಮ ಹೆಸರಿನ ಪ್ರಕಾರ ಸರಿದಾಡ್ಬೋದು. ನಮ್ಗೆ ಎದಕ್ಕೆ ಬೇಕೋ ಮರ ಅಂತೇಳಿ. ನಾ ಸರಿ ಮಗನೂ ನಾ ಅಲ್ಲ, ನಾ ಮೊದಲೇ ಅದನ್ನು ತಲೆಯಾಗ ತೊಗೊಳಂಗಿಲ್ಲ. ತಲೆಯಾಗ ತೊಗೊಂಡಿ ಅಂದ್ರೆ ಅದನ್ನು ಮಾಡುತ್ತನ ನಾ ಬಿಡಂಗಿಲ್ಲ. ಇದು ಮಾತ್ರ ನಿಮ್ಗೆ ಯಾಕೆ ಹೇಳಕತ್ತೀನಿ ಅಂತ ತಿಳ್ಕೊಂಡ್ರೆ ಇನ್ನು ನೀವು ಶಾಣ್ಯರಾಗ್ರಿ, ನನ್ನ ಕೈಯಾಗ ಸಿಕ್ಕ ನೀವು ಇನ್ನು ಹಣ್ಣು ಆಗಬೇಡ್ರಿ. ಮತ್ತು ಹೆಣ್ಣು ಮಕ್ಕಳು ಈ ಪದ್ಯಗಳನ್ನು ಹಾಡ್ತೀರಿ. ಯವ್ವ, ನಮ್ಮ ಭಾರತ ದೇಶದೊಳಗೆ ಒಂದು ಹೆಣ್ಣಿಗೆ ಒಂದು ಸ್ಥಾನಮಾನ, ಒಳ್ಳೆಯ ಒಂದು ವಿಶೇಷವಾಗಿರ್ತಕ್ಕಂಥ ಸ್ಥಾನ ದೇವ. ನಿಮ್ಮ ಪದ್ಯಗಳನ್ನು ಹಾಡಿದ್ರು ನಿಮಗೆ ಗೌರವ ಐತಿ, ನೀವು ನಡೆದ್ರು ಗೌರವ ಐತಿ, ನುಡಿದ್ರು ಗೌರವ ಐತಿ, ನೀವು ಕುಣಿದ್ರು ಒಂದು ಗೌರವ ಐತಿ. ಹೆಂಗೆ ನಡಿಬೇಕು, ಹೆಂಗೆ ನುಡಿಬೇಕು, ಹೆಂಗೆ ಹಾಡಬೇಕು, ಹೆಂಗೆ ಕುಣಿಬೇಕು ಅಂತಕ್ಕಂಥದ್ದು ಪರಿಪೂರ್ಣವಾಗಿರ್ತಕ್ಕಂಥ ಜ್ಞಾನ ಮೊದಲು ನಿಮಗೆ ಬೇಕೆವ್ವ. ಯಾಕೆ ನೀವು ಹೆಣ್ಣು ಮಕ್ಕಳಿದಿರಿ, ನಡೆಯುವಂಥದ್ದು ಸ್ವಲ್ಪ ಎಡಚಾಯ್ತು ಅಂದ್ರೆ ನಿಮ್ಮ ಕಡೆ ಜನ ಬೇರೆ ರೀತಿಯಿಂದ ನೋಡ್ತಾರ. ನುಡಿದ್ರೊಳಗೆ ಸ್ವಲ್ಪ ರೀತಿಯಿಂದ ನುಡಿದ್ರಿ ಅಂದ್ರೆ ಜನ ನಿಮ್ಮನ್ನು ವಿಕಾರವಾಗಿ ನೋಡ್ತಾರ. ಕುಣಿದ್ರೊಳಗೆ ನಿಮ್ಮದು ವ್ಯತ್ಯಾಸ ಆಯ್ತು ಅಂದ್ರೆ ಜನ ನಿಮ್ಮನ್ನ ಅಸಭ್ಯವಾಗಿ ಬಳಸ್ಕೋತಾರ. ಹಂಗಾಗಬಾರ್ದು. ಹೆಣ್ಣು ಮಕ್ಕಳು ಅಂದ್ರೆ ನಿಮ್ಮನ್ನು ನೋಡಿದ್ರೆ ಭಕ್ತಿ ಭಾವ ಹುಟ್ಟಬೇಕು. ಹೆಣ್ಣು ಮಕ್ಕಳು ನೋಡಿದ್ರೆ ಚಂದಾಗ ಸೀರೆ ಉಟ್ಕೊಂಡು, ಜಂಪರ್ ತೊಟ್ಕೊಂಡು, ಹಣಿ ಮೇಲೆ ಕುಂಕುಮ ಇಟ್ಟುಕೊಂಡು, ಮುಗಿ ಮುಗುತಿ ಇಟ್ಟುಕೊಂಡು, ಆ ಹಣಿ ಮೇಲೆ ವಿಭೂತಿ ಧರಿಸಿಕೊಂಡು, ಒಳ್ಳೆ ಸಂಸ್ಕಾರವತಿಯರಾಗಿ ಕೈ ತುಂಬ ಬಳಿ ಹಾಕ್ಕೊಂಡು ಒಳ್ಳೆ ಸಂಸ್ಕಾರದಿಂದ ನೀವು ಪದ್ಯ ಹಾಡಿದ್ರಿ ಅಂದ್ರೆ ಕೂತವ್ರಿಗೆ ಒಳ್ಳೆಯ ಒಂದು ಸಂಸ್ಕಾರ ಬರ್ತದೆ, ಒಳ್ಳೆಯ ಒಂದು ಬೆಲೆ ಬರ್ತದೆ. ನೀವು ಪದ್ಯಗಳನ್ನು ಹಾಡಿದ್ದಕ್ಕೂ ನೀವು ಹೆಂಗೆ ಹಾಡ್ತೀರಿ ಅಂತ ಕೇಳಿಬಿಟ್ರೆ ಏನಿವ ಈಗ ಡೊಳ್ಳಿನ ಪದ ನೀವು ಒಂದು ದಿನ ಸಾಲಿಗೆ ಹೋಗಿರಂಗಿಲ್ಲ, ನಿಮಗೆ ಸಾಲಿ ದಾರಿನೇ ನೀವು ನೋಡಿಲ್ಲ. ಹಿಂಗೆ ಇವತ್ತು ಡೊಳ್ಳಿನ ಪದ ಮಾಳ ಮಾಡಿದ ಕೂಡಲೇ ಮರುದಿವ್ಸ ಮೊದಲು ಮೊದಲು ಒಂದು ಜಾಕೆಟ್ ಖರೀದಿ ಮಾಡ್ತೀರಿ.
ಮೊದಲನೇ ದಿನನೇ ಜಾಕೆಟ್ ತೊಗೋತೀರಿ, ಮರುದಿವ್ಸ ಡೊಳ್ಳಿನ ಪೂಜೆ ಮಾಡಿ ಅವತ್ತು ಡೊಳ್ಳಿನ ಪದ್ಯ ಕಲೀಲಕ್ಕೆ ಚಾಲೂ ಮಾಡ್ತೀರಿ. ಇನ್ನು ಇವತ್ತು ಭಂಡಾರ ಹಿಡಿದು ಬರ್ತಿರ್ತೀರಿ, ಜಾಕೆಟ್ ಮ್ಯಾಗ ಜಾಕೆಟ್ ಹಾಕೋತೀರಿ. ಅವ್ವ ನಿಮಗೇನು ನಿಮಗೆ ಚಂದ ಕಂಡದದು, ನೋಡೋರಿಗೆ ಚಂದ ಕಂಡಿಲ್ಲ. ನಾನು ಇಡೀ ಉತ್ತರ ಕರ್ನಾಟಕದೊಳಗೆ ಡೊಳ್ಳಿನ ಪದ್ಯಗಳೊಳಗೆ ಅತಿ ಹೆಚ್ಚಾಗಿ ಹೆಣ್ಣು ಮಕ್ಕಳ ಮೇಳಿನೊಳಗೆ ತಿರುಗಾಡಿರ್ತಕ್ಕಂಥವ್ರು ಯಾರಾದರೂ ಇದ್ರೆ ಅದು ನಾನೇ ಹೆಮ್ಮೆಯಿಂದ ಹೇಳ್ತೀನಿ. ನನ್ನ ಹೆಸರು ಕೆಡಿಸ್ಕೊಂಡಿಲ್ಲ, ನನ್ನ ಲೆಕ್ಕಾಚಾರ ಬಿಟ್ಟು ಹೋಗಿಲ್ಲ, ಯಾವ ಹುಡುಗರಿಗೂ ವೇಷಭೂಷಣದೊಳಗೆ ನಾನು ಚೇಂಜ್ ಮಾಡಿಸಿಕೊಟ್ಟಿಲ್ಲ. ಮೊದಲು ಯಾವ ರೀತಿಯಾಗಿರ್ತಾರ ಅದೇ ರೀತಿಯಾಗಿ ನಾನು ಬಳಸ್ಕೊಂಡು ಹೋಗಿನಿ. ಮತ್ತು ಜಲ ಸುಧಾರಣೆ ಆದ ಬಳಿಕ ಒಳ್ಳೆಯ ನಮ್ಮ ಸಂಸ್ಕಾರ ಏನು, ನಾವು ಹೆಂಗೆ ಇರಬೇಕು, ನಾವು ಏನು ಮಾಡಬೇಕು ಅಂತಕ್ಕಂಥದ್ದು ವಿಚಾರದೊಳಗೆ ನಾವು ಹೋಗಬೇಕು. ಒಳ್ಳೆಯ ಪದ್ಯಗಳನ್ನು ಹಾಡ್ರಿ, ಒಳ್ಳೆಯ ವಿಚಾರಗಳನ್ನು ಮಾತಾಡ್ರಿ, ಒಳ್ಳೆಯ ನಿಮ್ಮನ್ನು ನೋಡಿದ ಕೂಡಲೇ ಒಳ್ಳೆಯ ಭಾವ ಬರಬೇಕು. ನೀವು ಸ್ಟೇಜ್ ಮ್ಯಾಗ ಕುಣಿತಿರ್ತೀರಿ, ಆ ನೋಡೋರು ಬಗಲಾಗ ನಾವು ಕೂತಿರ್ತೇವೆ, ನಾವು ಗೊತ್ತಿಲ್ಲ ನಂಗೆ ಸುಮ್ಮ ಹಿಂಗೆ ಹೊಚ್ಕೊಂಡು ಅವ್ರು ಹೆಂಗೆ ಹೆಂಗೆ ಮಾತಾಡ್ತಿರ್ತಾರ ಅಂತ ಕೇಳಿದ್ರೆ ನನ್ನ ಎದ್ಯಾಗ ಸಿಡಲು ಬಡ್ದಂಗೆ ಆಕಿರ್ತದ ಆ ಶಬ್ದ ಕೇಳಿ. ಖರೆ ನಾನು ಒಬ್ಬ ಡೊಳ್ಳಿನ ಕಲಾವಿದ ಅಂತೇಳಿ ಕಿಸಿಂದ ಅವ್ರಿಗೆ ಮಾರಿ ತೋರ್ಸಕ್ಕೆ ನನಗೆ ಮಾರಿ ಉಳಿದ್ರಂಗಿಲ್ಲ, ಸುಮ್ಮ ಮಾರಿ ಮುಚ್ಕೊಂಡು ಸುಮ್ಮ ಕೂತಿರ್ತೀನಿ ಅವ್ರ ಬಗಲಾಗ. ನೀವು ಅಲ್ಲಿ ಕುಣ್ದು ಹಾಡ್ತಿರ್ತೀರಿ, ನೋಡ್ತಿರ್ತೇವೆ, ಖರೆ ಬಗಲಾಗ ಕೂತವ್ರು ಹಂಗೆ ಮಾತಾಡ್ತಿರ್ತಾರೆ, ಕೂಗ ಹೊಡಿತಿರ್ತಾರೆ. ಅವ್ರು ರೊಕ್ಕ ತಂದು ಹಚ್ತಾರೆ ಅವ ನಿಮ್ಮ ಮೈ ತುಂಬ ಎಲ್ಲೆಲ್ಲಿ ಹಚ್ತಾರೋ ನಮಗೆ ಗೊತ್ತಿಲ್ಲ, ಖರೆ ಹಂಗೆ ಮಾಡ್ಕೋಬ್ಯಾಡ್ರಿ. ಹಾಂ, ರೊಕ್ಕ ತಂದು ಹಚ್ಚುವಾಗ ಮೇಲಿನ ಮಾಸ್ತರ್ ಇರ್ತಾನೆ, ಹಾಡುವಂಥ ಹೆಣ್ಣು ಹುಡುಗರಿಗೆ ತಂತಿ ಬಂದಿರ್ತಾರೆ, ಅವ್ರ ಸಂಬಂಧಿಕರು ಬಂದಿರ್ತಾರೆ, ಅವ್ರ ಕೈಯಾಗ ಕೊಡ್ರಿ. ನೀವು ರೊಕ್ಕ ಹಾಕ್ತಿರ್ತಿರ್ಕೆ ನೀವೇ ಹೋಗಿ ಹಾಕಿ ಹಚ್ಚೋದಿರ್ತದನ ಅವ್ರಿಗೆ. ಹಾಂ, ನಿಮ್ಮ ಮನೆಯೊಳಗೂ ಒಬ್ರು ಹೆಣ್ಣು ಮಕ್ಳು ಇರ್ತಾರೆ, ಹಾಂ, ಆ ಹೆಣ್ಣು ಮಕ್ಳಿಗೆ ಸ್ಥಾನಮಾನ ಏನು ಅನ್ನೋದು ಗೊತ್ತಿಲ್ಲ. ಹೋಗೋಣ ಯಾರು ಬೇಕಾದವರು ರೊಕ್ಕ ತೊಗೊಂಡು ಹೊಕ್ಕಿರೋ ಅನ್ನೋದು ಏನು ಲೆಕ್ಕನೇ ಬಿಟ್ಟು ಬಿಡೋದನು. ಹೋಗೋಣ ಪಟ್ಟಣ ಕೈ ಹಿಡಿದು ಆಕೆ ಮುಂಡಿ ಹಿಡಿದು ಎಲ್ಲರೂ ಹಚ್ಚೋದು. ನಿಮ್ಮ ಮನೆ ನಿಮ್ಮ ಅಕ್ಕ ತಂಗಿಯರಿಗೆ ನೀವು ಹಿಂಗೆ ಮಾಡ್ತೀರೇನು? ಇನ್ನೊಂದು ಕೇಳುವಂಥ ಜನನೂ ಸುಮಾರದ. ಏನು ಪ್ರೇಕ್ಷಕರು ಏನು ಜಾತ್ರೆ ಮಾಡ್ತಾರಲ್ಲ, ಆ ಜನರಿಗೂ ನಾವು ಒಳ್ಳೇದು ಅನ್ನಕ್ಕೆ ಬರಂಗಿಲ್ಲ ಇವತ್ತು. ಯಾಕಂತ ಕೇಳು, ಯಾರು ಸುಮಾರು ಪದ್ಯ ಹಾಡ್ತಾರೆ, ಯಾರು ಕುಣ್ ಕುಣು ಜಾನಪದ ಹಾಡ್ತಾರೆ, ಯಾರು ಅಶ್ಲೀಲ ಪದ ಹಾಡ್ತಾರೆ, ಅವ್ರಿಗೆ ರೊಕ್ಕ ಏಟ್ಯಾಕೆ ಹೆಚ್ಚು ಹೋಗೋದಕ್ಕೆ ಅವ್ರು ಕರ್ಸಿರ್ತಾರೆ. ಅವ್ರು ಕರ್ಸ ಅಂದ ಕೂಡಲೇ ನೀವು ಕುಣ್ದಾಡಿ ಹೋಗಿಬಿಡ್ತೀರಿ. ಅದಕ್ಕೆ ನೀವು ಶಾಣ್ಯರಾಗೋದು ಯಾವಾಗ? ಅವ್ರು ಹಾಡು ಅನ್ನೋಲ್ರಿ ಅಕ್ಕ, ನೀವು ಹಾಡಬೇಡ್ರಿ. ಕುರ್ಕುರಿ ಕೊಳ್ಳಾಗ ತಂದು ಹಾಕಕ್ಕೆ ಬಂದ್ರೆ ನಾವು ಹಾಕಿಸ್ಕೊಳ್ಳೋದಿಲ್ರಿ ಅಂತೇಳ್ರಿ. ಏನು ನಿಮ್ದು ಏನು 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 ಕಿರೀಟ ಏನು ತೆಳಗೆ ಬೀಳ್ತದ ನಿಮ್ಮದು? ಹಾಂ, ಒಳ್ಳೆ ಸಂಸ್ಕಾರ ಬೆಳೆಸ್ರಿ. ಡೊಳ್ಳಿನ ಪದ ಅಂದ್ರೆ ನಿಮ್ಮನ್ನ ಭಕ್ತಿ ಭಾವದಿಂದ ನೋಡ್ಕೊಳ್ಳೋವಂಗಾಗ್ರಿ. ನಿಮ್ಮನ್ನ ಯಾರ ಏನೋ ಅಂತಾರಲ್ಲ ಹಂಗೆ ನೋಡೋರ್ಗತ್ಲೆ ನೀವು ಆಗಬೇಡ್ರಿ. ನಿಮ್ಮನ್ನು ನೋಡಿದ್ರೆ ಒಂದು ಭಾವ ಬರ್ಬೇಕು, ಮನೆ ಒಳಗೆ ಇವ್ರು ಕರ್ಸ್ಕೋಬೇಕನ್ನಂಥ ಭಾವ ಬರ್ಬೇಕವ. ನಿಮ್ಮನ್ನ ಮನೆಯಿಂದ ಯಾವಾಗ ಇವ್ರು ಹೊರಗೆ ಹೋಗ್ತಾರ ಅನ್ನಂಥ ಹಂಗೆ ಆಗಬೇಡ್ರಿ, ವಿಕಾರ ಆಗಬೇಡ್ರಿ. ನಿಮಗೊಂದು ವಿನಂತಿ, ಯಾಕಂದ್ರೆ ನನಗೆ ಭಾಳ ನೋವಾಗ್ತದೆ ಹೆಣ್ಣು ಮಕ್ಕಳಿಗೆ. ನಿಮ್ಗೆ ಇದ್ರಿಗೆ ನಿಂತು ಹೇಳಿದ್ರೆ ಏನು ತಿಳ್ಕೊಂಡಪ್ಪ ಇವು ಏನದ ಅಂದಾವ ತಿಳ್ಕೊಂಡು ನಾ ಭಾಳ ಅವ್ರ ಅನು ಮಾತು ಕೇಳಿದ್ರೆ ಎದ್ಯಾಗ ಗುಂಡಿಟ್ಟು ಹೊಡೆದಂಗೆ ಅಂತಿಂಥ ಮಾತು ಮಾತಾಡ್ತಾರೆ ತಂಗಿ. ಕೂತು ನೋಡೋರು, ನೀವು ಕೂತು ನೋಡೋರು ಭಾಳ ಪಾಡ್ದರ್ತ ಅವ್ರು ಕೂಗ ಹೊಡ್ಯೋಣ, ಅವ್ರ ಮುಂದೆ ಕುಣಿಬೇಡ್ರಿ, ದಯವಿಟ್ಟು ನಿಮ್ಮ ಕೈ ಮುಗಿತೀನಿ. ಮತ್ತು ಇಂಥ ಹೊಲಸು ಪದ್ಯಗಳನ್ನು ಹಾಡೋರು ದಯವಿಟ್ಟು ಇನ್ನು ಯಾವ ಜಾತ್ರೆ ಒಳಗೂ ಎಲ್ಲಿ ದಯವಿಟ್ಟು ಇಂಥವ್ರು ಕರೆಸಬೇಡ್ರಿ. ಯಾಕಂದ್ರೆ ನಿಮ್ಮ ಮನೆ ಒಳಗೆ ನಿಮ್ಮ ಹೆಂಡ್ರು ಕೂತಿರ್ತಾರೆ, ನಿಮ್ಮ ಮಕ್ಳು ಕೂತಿರ್ತಾರೆ, ನಿಮ್ಮ ಮೊಮ್ಮಕ್ಳು ಕೂತಿರ್ತಾರೆ, ನಿಮ್ಮ ತಾಯ್ದಿರು ಕೂತಿರ್ತಾರೆ, ನಿಮ್ಮ ತಂಗಿದಿರು ಕೂತಿರ್ತಾರೆ, ಕೇಳಕ್ಕೆ ಬಂದಿರ್ತಾರೆ. ಇಂಥ ಹೊಲಸು ಪದ್ಯಗಳನ್ನ ಹಾಡಿ ಇವ್ಕೂರ್ನೇ ಕಲ್ಕೊಂಡು ಹೋಗಿ ನಿಮ್ಮ ಮನೆ ಒಳಗೆ ಮಾಡಿದ್ರೆ ನಿಮ್ಮ ಸಂಸ್ಕಾರ ಕೆಡ್ತದೆ, ನಿಮ್ಮ ಮನೆ ಒಳಗೆ ಪದ್ಧತಿ ಕೆಡ್ತದೆ. ನಿಮ್ಮ ಮನೆ ಒಳಗೆ ಸಣ್ಣ ಸಣ್ಣ ಮಕ್ಳು ಇರ್ತಾವೆ, ಒಳ್ಳೆ ಒಳ್ಳೆ ಪದ್ಯಗಳನ್ನ ಹಾಡಬೇಕು. ಅವಕ್ಕೂರ್ನ ಬಿಡ್ತಾವು, ಎಂತಿಂಥ ಹೊಲಸು ಹೊಲಸು ಶಬ್ದಗಳನ್ನ ಹಾಡ್ತಾವೆ. ಅವ್ರು ಹಾಡಿ ಹೋಗಿರ್ತಾರೆ, ಅವಕ್ಕೂರ್ನ ಹಾಡ್ಕೊತ ನಿಮ್ಮ ಮನ್ಯಾಗ ಬಂದ್ರೆ ನಿಮ್ಮ ಮನಸ್ಸಿಗೆ ಏನು ಅನ್ನಿಸ್ತದ? ಹಾಂ, ನೀವು ಪದ್ಯಗಳನ್ನ ಏನು ಜಾತ್ರೆ ಮಾಡೋರ್ದಿರಲ್ಲ, ಒಳ್ಳೆ ಕಲಾವಿದ್ರು ಕರ್ಸ್ರಿ ಅಂತೇಳಿ ನಂದೊಂದು ವಿನಂತಿ ಅದ. ಮತ್ತು ಇದನ್ನಿಷ್ಟು ಮೀರಿ ನೀವು ಕರ್ಸಿದ್ರಿ ಅಂದ್ರೆ ಮುಂದೆ ಇನ್ನು ಭಾಳ ದಿನ ಉಳ್ದಿಲ್ಲ. ಅದನ್ನು ಭಾಳ ಕಟ್ಟೆಚ್ಚರದಿಂದ ನಿಮ್ಗೆ ಹೇಳ್ತೀನಿ. ಡಿ ವೈ ಎಸ್ ಪಿ ಸಾಹೇಬ್ರ ಜೋಡಿನೂ ಮಾತಾಡೀನಿ, ಎಸ್ ಪಿ ಸಾಹೇಬ್ರ ಜೋಡಿನೂ ಮಾತಾಡೀನಿ. ಹಾಂ, ಇದ್ರ ಬದಲು ನಾವು ಏನು ಮಾಡ್ಬೇಕಾಗ್ಯದ, ಏನು ಮಾಡಿದ್ರೆ ಇದು ಹೊಲಸ ಶಬ್ದಗಳನ್ನ ಹಾಡುವಂಥ ಕಲಾವಿದರಿಗೆ ಯಾವಾಗ ನಾವು ತಕ್ಕ ಪಾಠ ಕೊಡ್ಬೇಕು ಅಂತಕ್ಕಂಥ ವಿಚಾರಕ್ಕೆ ನಾನು ಬದ್ಧವಾಗಿ ಅದಕ್ಕೆ ವಿಚಾರಗಳನ್ನು ಮಾಡೀನಿ. ನೀವು ಇನ್ನು ಮ್ಯಾಗ ಒಳ್ಳೆಯ ದಾರಿ ಹಿಡಿದ್ರೆ ಉಳಿತೀರಿ, ಇರ್ಲಿಕ್ಕಂದ್ರೆ.